ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅಣ್ಣ.
ಸರ್, ಪಿಕಪ್ ಅಲ್ಲ ಗಾಡಿ ಇದು?
ಹಾಂ, ಪಿಕಪ್ ಅಣ್ಣ.
ಒನ್ ಪಾಯಿಂಟ್ ತ್ರೀನ ಒನ್ ಪಾಯಿಂಟ್ ಸೆವೆನ್?
ಅಣ್ಣ?
ಒನ್ ಪಾಯಿಂಟ್ ತ್ರೀನ ಒನ್ ಪಾಯಿಂಟ್ ಸೆವೆನ್ ಗಾಡಿ?
Three point one point three ಅಣ್ಣ.
ಒನ್ ಪಾಯಿಂಟ್ ತ್ರೀ ಗಾಡಿ.
ಹಾಂ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ಲು ಫಿಫ್ಟೀನ್ ಅಣ್ಣ, D I engine.
D engine fifteen ಮಾಡಲ್.
ಹಾಂ.
ಗಾಡಿ ಓನರ್ ಎಷ್ಟಾಗಿದ್ದಾರೆ?
ಗಾಡಿ ಓನರು ಅದು ಕೇಳಿಲ್ಲ ಅಣ್ಣ ನಾನು, ಅದು ಕೇಳ್ಕೊಂಡು ಹೇಳಲಾ?
ಓಕೆ ಓಕೆ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಅಣ್ಣ, ಗಾಡಿ ಮಾತ್ರ ಚೆನ್ನಾಗಿದೆ.
ಗಾಡಿ
ಎಲ್ಲ ಪಿನ್ ಟು ಪಿನ್ನು ಚೆನ್ನಾಗಿದೆ ಗಾಡಿ.
ಲೋನ್ ಐತೆ ಗಾಡಿ ಮೇಲೆ?
ಲೋನು ಏನಿಲ್ಲ ಅಣ್ಣ, ಫುಲ್ ಕ್ಯಾಶು.
ಲೋನ್ ಯಾವುದಿಲ್ಲ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ನೋಡಿದ್ದೀರಾ?
ಅಣ್ಣ, ಅದು ಒಂದು ಲಕ್ಷ ಚಿಲ್ಲರೆ ಓಡೈತಣ್ಣ.
ಒಂದು ಚಿಲ್ಲರೆ ಹೊಡೈತೆ.
ಹೌದು.
ಇಂಜಿನ್ ಕಂಡೀಷನ್?
ಎಲ್ಲ ಗುಡ್ ಕಂಡೀಷನ್ ಅಣ್ಣ, ಏನು ತೊಂದರೆ ಇಲ್ಲ.
ಎಷ್ಟು ಕೊಡ್ತದೆ ಮೈಲೇಜ್?
ತಗೊಂಡೋಗಿ ತಗೊಂಡೋಗಿ ಓಡಿಸ್ಕೋಬೋದು, ಆಲ್ರೆಡಿ ರನ್ನಿಂಗ್ ಇರೋ ಗಾಡಿನೇ.
ಹ್ಞೂ ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ ಇದು?
ಚೆನ್ನಾಗಿದೆ ಅಣ್ಣ. ಮೈಲೇಜು ಬರ್ಬೋದು ಅಣ್ಣ, ಒಂದು ಹದಿನಾರು ಹದಿನೇಳು.
ಹದಿನಾರು ಬರುತ್ತೆ.
ಹಾಂ.
ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ?
ಅಣ್ಣ, ಇದು ಟಾಪ್ ಕಟ್ಸಿದ್ರಿ.
ಹ್ಞೂ ಟಾಪು, ತಾರ್ಪಲಿನು, ಸ್ಟಿಕ್ಕರಿಂಗು.
ಟಾರ್ಪರು ಎಲ್ಲ, ಸ್ಟಿಕ್ಕರಿಂಗ್ ಎಲ್ಲ ಪಿನ್ ಟು ಪಿನ್ ಇದೆ ಅಣ್ಣ. ಎಲ್ಲ ರನ್ನಿಂಗ್ ಇದೆ ಗಾಡಿನೇ, ಇವಾಗ ರನ್ನಿಂಗ್ ಇದೆ ಗಾಡಿ.
ಹ್ಞೂ ಒಳಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಬ್ಯಾಕ್ ಸೈಡ್ ಹಿಂದ್ಗಡೆ?
ಎಲ್ಲ ಎಲ್ಲ ಗುಡ್ ಕಂಡೀಷನ್ ಅಣ್ಣ, ಚೆನ್ನಾಗಿದೆ.
ಮ್ಯಾಕ್ಸಿ ಟ್ರಕ್ ಅಲ್ಲ ಇದು, ಮ್ಯಾಕ್ಸಿ ಟ್ರಕ್ಕು?
ಹಾಂ, ಮ್ಯಾಕ್ಸಿ ಟ್ರಕ್ ಅಣ್ಣ.
ಮ್ಯಾಕ್ಸಿ ಟ್ರಕ್ಕು.
ಹೌದು.
ಲೊಕೇಶನ್ ಗಾಡಿ ಇರೋದು?
ಅಣ್ಣ, ಆನೇಕಲ್ಲು ನಿಯರು, ಆನೇಕಲ್ಲು, ಚಂದಾಪುರ, ಬೆಂಗಳೂರು ಡಿಸ್ಟಿಕ್ ಅಣ್ಣ.
ಹ್ಞೂ ಎಷ್ಟು ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಹಾಂ ಅಣ್ಣ, ಅವ್ರು ನಾಲ್ಕು ಲಕ್ಷ ಹೇಳ್ತಿದ್ದಾರೆ ಅಣ್ಣ.
ನಾಲ್ಕು ಲಕ್ಷ ಹೇಳ್ತೀರಾ?
ನಾಲ್ಕು ಲಕ್ಷ ಹೇಳ್ತಿದ್ದಾರೆ.
ಇದು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ಆಗಿ?
ಅವ್ರ ರೇಂಜ್ ಅಂದರೆ ಹೆಚ್ಚು ಕಮ್ಮಿ ಅಂದರೆ ಇನ್ನೊಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಹೇಳ್ಬೋದು ಅಣ್ಣ, ಅಷ್ಟೇ.
ಒಂದು ಹತ್ತು ಇಪ್ಪತ್ತು ಬಿಡ್ತೀರಾ?
ಹ್ಞೂ, ಆಗ್ಬೋದು.
ಹ್ಞೂ ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಹದಿನೈದು ಅಣ್ಣ.
ಹದಿನೈದು ಮಾಡಲು. ಓನರ್ ಒಂದು ಗೊತ್ತಿಲ್ಲ?
ಹೌದು. ಓನರು ಗೊತ್ತಿಲ್ಲ, ಅದೊಂದು ಕನ್ಫರ್ಮ್ ಮಾಡ್ಕೊಂಡು ಹೇಳ್ತೀನಿ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಡಿ ಇಂಜಿನ್ ಬರುತ್ತೆ?
D engine.
D engine. ಗಾಡಿ ನೀಟಾಗೈತೆ ಇಂಜಿನ್ ಎಲ್ಲ ಅಲ್ಲ?
ಗಾಡಿ ನೀಟಾಗಿದೆ ಅಣ್ಣ, ಬೇಕಾದ್ರೆ ಬಂದು ನೋಡ್ಕೊಂಡ್ಲೆ ಬಂದು ನೋಡಿ ಚೆಕ್ ಮಾಡಿಕೊಂಡು ತೊಗೊಂಡೋಗ್ಲಿ ಅಣ್ಣ.
ಲೊಕೇಶನ್ ಎಲ್ಲಂದ್ರೆ ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಲೊಕೇಶನ್ನು ಆನೇಕಲ್ನ, ನಿಯರು ಆನೇಕಲ್ಲು, ಬೆಂಗಳೂರು ಡಿಸ್ಟಿಕ್ ಬರುತ್ತಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದು ಸ್ವಲ್ಪ
ಚಂದಾಪುರದಿಂದ ಹನ್ನೆರಡು ಚಂದಾಪುರದಿಂದ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಖಂಡಿತ ಅಣ್ಣ.